ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನಲ್ಲಿ ನಡೆದ ಭೀಕರ ಕೊಲೆ ಪ್ರಕರಣವು ಬೆಚ್ಚಿ ಬೀಳಿಸುವ ರೀತಿಯಲ್ಲಿ ಬೆಳಕಿಗೆ ಬಂದಿದೆ. ಅಳಿಯ ಮತ್ತು ಮೂವರು ಸೇರಿ ಅತ್ತೆಯನ್ನ ಹತ್ಯೆ ಮಾಡಿ ದೇಹದ ಅಂಗಾಂಗಗಳನ್ನು ತಾಲೂಕಿನ 18 ವಿಭಿನ್ನ ಸ್ಥಳಗಳಲ್ಲಿ ಎಸೆಯಲಾಗಿರುವ ಘಟನೆ ಪತ್ತೆಯಾಗಿದೆ. ಮೃತರು ತುಮಕೂರು ತಾಲೂಕಿನ ಬೆಳ್ಳಾವಿ ಗ್ರಾಮದ ಲಕ್ಷ್ಮೀ ದೇವಮ್ಮ ಇವರ ಮಗಳನ್ನು ಅನೈತಿಕ ಸಂಬಂಧಕ್ಕೆ ಒತ್ತಾಯ ಮಾಡುತ್ತಿದ್ದರೆಂಬ ಆರೋಪದಿಂದ ಬೇಸತ್ತ ಅಳಿಯ ಡಾಕ್ಟರ್ ರಾಮಚಂದ್ರ ಹಾಗೂ ಇನ್ನು ಮೂವರು ಸೇರಿ ಹತ್ಯೆಯ ಸಂಚು ರೂಪಿಸಿದ್ದರೆಂದು ಮೂಲಗಳಿಂದ ತಿಳಿದು ಬಂದಿದೆ.
ಪ್ರಸಾರಣ Bhoomi TV.
August 3ರಂದು ಲಕ್ಷ್ಮೀ ದೇವಮ್ಮ ಮಗಳನ್ನು ಭೇಟಿಯಾಗಲು ಮನೆಯಿಂದ ತೆರಳಿದ್ದು, ಆಗಸ್ಟ್ 7ರಂದು ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಹೋಬಳಿಯ ಚಿಂಪುಗಾನಹಳ್ಳಿ, ಕೋಲಾಲ ಹೋಬಳಿಯ ವೆಂಕಟಾಪುರ, ಚಂದ್ರಯಾನದುರ್ಗ ಹೋಬಳಿಯ ಬೆಂಡೋಣಿ ಗ್ರಾಮ ಸೇರಿದಂತೆ ಹಲವು ಕಡೆಗಳಲ್ಲಿ ದೇಹದ ವಿಭಿನ್ನ ಅಂಗಾಂಗಗಳು ಪತ್ತೆಯಾಗಿವೆ. ನಂತರ ಸಿದ್ದರಬೆಟ್ಟ ಸಮೀಪ ತಲೆ ಹಾಗೂ ಉಡುಪುಗಳು ಕೊಳೆತ ಸ್ಥಿತಿಯಲ್ಲಿ ಸಿಕ್ಕಿವೆ.
ಅಣ್ಣ, ಯಾವ ಚಾನಲ್?
ಕುಟುಂಬಸ್ಥರು ಕೈ, ಮುಖದ ಗುರುತುಗಳು ಮತ್ತು ಉಡುಪುಗಳ ಆಧಾರದ ಮೇಲೆ ಮೃತರ ಗುರುತು ದೃಢಪಡಿಸಿದರು. ತನಿಖೆಯಲ್ಲಿ ಲಕ್ಷ್ಮೀ ದೇವಮ್ಮ ಅವರನ್ನು ಕೋಲಾಲ ಹೋಬಳಿಯ ಫಾರ್ಮ್ ಹೌಸ್ನಲ್ಲಿ ಹತ್ಯೆ ಮಾಡಲಾಗಿದ್ದು, ನಂತರ ದೇಹವನ್ನ ತುಂಡು ಮಾಡಿ 18 ಕಡೆ ಎಸೆಯಲಾಗಿರುವುದು ಬೆಳಕಿಗೆ ಬಂದಿದೆ. ಘಟನೆಯ ನಂತರ ಡಾಕ್ಟರ್ ರಾಮಚಂದ್ರ ಧರ್ಮಸ್ಥಳಕ್ಕೆ ಪ್ರವಾಸ ಹೋಗಿದ್ದು ಅನುಮಾನಕ್ಕೆ ಕಾರಣವಾಗಿದೆ. ಪೊಲೀಸರು ಧರ್ಮಸ್ಥಳದಲ್ಲಿ ಆರೋಪಿಗಳನ್ನು ವಶಕ್ಕೆ ಪಡೆದು ವಿಚಾರಣೆ ಮುಂದುವರೆಸಿದ್ದಾರೆ ಎಂದು ಬಲ್ಲ ಮೂಲಗಳು ತಿಳಿಸಿವೆ.
ಪ್ರಸಾರಣ Bhoomi TV.